ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನನ್ನ ಚಾನಲಲ್ಲಿ ಎರಡು ಅಂಗಡಿಗಳ ಬಗ್ಗೆ ತೋರಿಸೋಕಿದೆ. ಒಂದು ಹಣ್ಣಿನ ಅಂಗಡಿ, ಇನ್ನೊಂದು ತರಕಾರಿ ಅಂಗಡಿ. ಹಾಗೆ ಹೆಲ್ತ್ ಅಪ್ಸೆಟ್ ಆಗಬಾರದು ಅಂದರೆ ಒಳ್ಳೆ ಕ್ವಾಲಿಟಿ ಹಣ್ಣು ತರಕಾರಿಗಳನ್ನು ಉಪಯೋಗಿಸ್ಬೇಕಲ್ವ. ಹಾಗೆ ಈ ಅಂಗಡಿಗಳಲ್ಲಿ ಒಳ್ಳೆ ಕ್ವಾಲಿಟಿಯ ತರಕಾರಿಗಳು, ಹಣ್ಣುಗಳು ಎಲ್ಲ ಸಿಗುತ್ತೆ. ಸೊ ಅಕ್ಕಪಕ್ಕನೇ ಇದೆ ಅಂಗಡಿಗಳು. ಆ ಅಂಗಡಿಗಳು ಎಲ್ಲಿವೆ ಅಂದರೆ ಸುರತ್ಕಲ್ಲಲ್ಲಿ ಮಾರ್ಕೆಟಲ್ಲಿ ಎಂಟ್ರೆನ್ಸಲ್ಲೇ ಇದೆ. ಸುರತ್ಕಲ್ ಜಂಕ್ಷನ್ನಿಂದ MRPLಗೆ ಹೋಗುವ ರೋಡಲ್ಲಿ ಇಂದಿರಾ ಕ್ಯಾಂಟೀನೆಲ್ಲ ಬರುತ್ತೆ. ರೈಟ್ ಸೈಡಿಗೆ SK ಮೊಬೈಲೆಲ್ಲ ಅಂಗಡಿಗಳಿವೆ, ಅದರ ಪಕ್ಕವೇ ಇದೆ. ಸೊ ಅಂಗಡಿಗಳು ಹೇಗಿವೆ, ಏನು ತರಕಾರಿಗಳು ಹಣ್ಣುಗಳು ಹೇಗಿವೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ, ಓಕೆನಾ? ಸೊ ನಾನು ತರಕಾರಿ ಮತ್ತು ಹಣ್ಣುಗಳನ್ನು ತರೋಕ್ಕೆ ಹೋಗ್ತಾ ಇದ್ದೇನೆ ಸುರತ್ಕಲ್ಲಲ್ಲಿ. ಸೊ ನೀವು ಕೂಡ ನನ್ನೊಟ್ಟಿಗೆ ಬನ್ನಿ, ಅಂಗಡಿ ಎಲ್ಲಿದೆ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿಕೊಡ್ತೇನೆ. ಇದು ಸುರತ್ಕಲ್ ಜಂಕ್ಷನ್ನಿಂದ MRPLಗೆ ಹೋಗುವ ರೋಡಲ್ಲಿ ಇಂದಿರಾ ಕ್ಯಾಂಟೀನ್ ಎದುರಿಗೆ ಬರುತ್ತೆ. ಎಂಟ್ರೆನ್ಸ್ ಹಿಂಗಿದೆ ನೋಡಿ, ಎದುರಿಗೆ ಹಣ್ಣಿನ ಅಂಗಡಿ ಬರುತ್ತೆ. ರೌಂಡಲ್ಲಿ ಎಲ್ಲ ಅಂಗಡಿಗಳು ಇವೆ ಮಾರ್ಕೆಟ್ ಅಂತ ಒಳಗೋದರೆ. ಹಾಗೆ ಎದುರಿಗೆ ಸಿಗುವುದೇ ಹಣ್ಣಿನ ಅಂಗಡಿ, ಇನ್ನೊಂದು ತರಕಾರಿ ಅಂಗಡಿ. ಸೊ ನಾವೀಗ ಹಣ್ಣಿನ ಅಂಗಡಿಯಲ್ಲಿ ಏನೆಲ್ಲ ಹಣ್ಣು ಸಿಗತ್ತೆ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ತುಂಬಾ ಸ್ಟಾಕ್ ಇರುತ್ತೆ, ಖಾಲಿ ಆಗ್ತಾನೇ ಇರುತ್ತೆ. ಒಂದು ಮಧ್ಯಾಹ್ನ ಹೇಳುವಾಗ ಸುಮಾರು ಮುಕ್ಕಾಲು ಭಾಗ ಖಾಲಿ ಆಗೋಗಿದೆ. ಹಾಗೆ ತುಂಬ ವೆರೈಟಿ ಹಣ್ಣುಗಳು ಬರುತ್ತೆ. ನಿಜವಾದ ರೇಟಲ್ಲೇ ಕೊಡ್ತಾರೆ. ಆ್ಯಕ್ಚುಲಿ ಕೆಲವೊಂದು ಕಡೆ ತುಂಬ ರೇಟ್ ಇಟ್ಟು ಕೊಡ್ತಾರಲ್ವ, ಅಂದರೆ 10 ರೂಪಾಯಿ 20 ರೂಪಾಯಿ ಜಾಸ್ತಿನೇ ಹೇಳಿಬಿಡ್ತಾರೆ. ಇಲ್ಲಿ ಹಾಗಲ್ಲ, ಇರೋ ರೇಟಲ್ಲಿ ಚೆನ್ನಾಗಿ ಕೊಡ್ತಾರೆ. ಹಣ್ಣುಗಳು ಮಾತ್ರ ತುಂಬಾ ಫ್ರೆಶ್ ಇರುತ್ತೆ. ಹಾಗೆ ನೋಡ್ಕೊಂಡು ಬನ್ನಿ. ಹಾಗೆ ನಾನು ಯಾವಾಗಲೂ ಕೂಡ ಇದೇ ಅಂಗಡಿಗೆ ಬಂದು ಒಯ್ಯೋದು ಹೆಚ್ಚಿನ ದಿನಗಳಲ್ಲಿ. ಆರೆಂಜ್ ಆಗಲಿ, ಮೋಸಂಬಿ ಆಗಲಿ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ, ಸ್ವೀಟಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರೋದನ್ನೇ ತರಿಸ್ಕೊಡ್ತಾರೆ ಅವರು. ಆ್ಯಕ್ಚುಲಿ ನಾನು ಹೋದಾಗ ಸ್ವಲ್ಪ ಮಳೆ ಬರ್ತಾಯಿತ್ತು, ಹಾಗಾಗಿ ಜನ ಕಮ್ಮಿ ಇದ್ದರು. ಇಲ್ಲಾಂದರೆ ತುಂಬಾ ರಶ್ ಇರುತ್ತೆ ಈ ಅಂಗಡಿಗಳಲ್ಲಿ.
ನೋಡ್ತಿದ್ದೀರಲ್ವ, ಎಲ್ಲ ವೆರೈಟಿ ಬಾಳೆಹಣ್ಣುಗಳು, ಕಲ್ಲಂಗಡಿ ಹಣ್ಣು, ಮಾವಿನ ಹಣ್ಣು, ಪ್ರತಿಯೊಂದು ಹಣ್ಣುಗಳು ಫ್ರೆಶ್ ಆಗಿ ಒಳ್ಳೆ ಸಿಗತ್ತೆ ಇಲ್ಲಿ. ಇನ್ನು ನಾವು ಮೊದಲು ಹೇಳಿದಂಗೆ ತರಕಾರಿ ಅಂಗಡಿ ಕೂಡ ಅಲ್ಲೇ ಪಕ್ಕದಲ್ಲೇ ಇದೆ. ತುಂಬಾ ವೆರೈಟೀಸ್ ಇದೆ ಇದರಲ್ಲಿ ವೆಜಿಟೇಬಲ್ಗಳು. ಹಾಗೆ ಸೊಪ್ಪುಗಳು ನೋಡಿ ಎಷ್ಟು ಫ್ರೆಶ್ ಆಗಿದೆ ನೋಡಿದ್ರಾ. ಹಾಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಮೆಂತ್ಯ ಸೊಪ್ಪು, ಪಾಲಕ್ಕು, ಅದು ಇದು ಅಂತ. ಮತ್ತು ತರಕಾರಿಗಳು ಕೂಡ ಒಳ್ಳೆ ಫ್ರೆಶ್ ಇರುತ್ತೆ, ಬೇಗ ಬೇಗ ಖಾಲಿ ಆಗುತ್ತೆ, ರಶ್ ಇರುತ್ತೆ ಈ ಅಂಗಡಿಗಳಲ್ಲಿ. ಹಾಗೆ ತುಂಬ ಜನ ಬರ್ತಾರೆ, ಮಾರ್ಕೆಟಲ್ಲಿದೆ ಅಲ್ವಾ. ಹಾಗೆ ತರಕಾರಿ ಕೊಂಡೋದರೆ ಕೂಡ ಹಾಳಾಗಲ್ಲ ಬೇಗ. ಕೆಲವೊಂದು ಕಡೆ ಮರುದಿನವೇ ಬುಗುಟು ಅಥವಾ ಬೂಸ್ಟ್ ಅಂತ ಹೇಳ್ತಾರಲ್ವ, ಅದು ಬಂದುಬಿಡುತ್ತೆ. ಇಲ್ಲಿ ಹಾಗೇನೂ ಆಗಲ್ಲ, ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ತರಕಾರಿಗಳನ್ನು ತರಿಸ್ತಾರೆ. ಸೊ ಏನೆಲ್ಲ ಸಿಗುತ್ತೆ ಅಂತ ನೋಡ್ಕೊಂಡು ಬನ್ನಿ. ಇನ್ನು ನಾನು ಕೂಡ ಕೆಲವೊಂದು ವೆರೈಟಿ ತರಕಾರಿಗಳನ್ನು ತಗೊಂಡೆ. ಹುಡುಗರು ಕೂಡ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ, ಪಾಪ ಒಳ್ಳೆ ಹುಡುಗರು, ತುಂಬಾ ಚುರುಕಾಗಿದ್ದಾರೆ ಹುಡುಗರು. ಎಷ್ಟೇ ಜನ ಬಂದರೂ ಕೂಡ ಫಟಾಫಟ್ ತರಕಾರಿಗಳನ್ನು ತೆಗೆದುಕೊಡ್ತಾರೆ. ಹಾಗೆ ಯಾವಾಗಲೂ ಬರುವ ಕಸ್ಟಮರಿಗೆ ಒಂದೆರಡು ತರಕಾರಿಗಳನ್ನು ಎಕ್ಸ್ಟ್ರಾ ಕೂಡ ಹಾಕಿ ಬಿಡ್ತಾರೆ. ಒಟ್ಟಾರೆ ಹೀಗಿದೆ ನೋಡಿ, ಇಲ್ಲಿ ತರಕಾರಿ ಅಂಗಡಿ ಇದ್ದರೆ ಅಲ್ಲಿ ಪಕ್ಕನೇ ಹಣ್ಣಿನ ಅಂಗಡಿ ಇದೆ. ಹಾಗೆ ಒಂದು ಸಲ ಬಂದರೆ ನೀವು ತರಕಾರಿ ಹಣ್ಣು ಎರಡೂ ಕೂಡ ಒಮ್ಮೆಲೇ ಒಯ್ಬೋದು. ಹಾಗೆ ಅದರ ಪಕ್ಕ ಒಂದು ಮೊಬೈಲ್ ಶಾಪ್ ಕೂಡ ಇದೆ. ಏನಾದ್ರು ಮೊಬೈಲ್ ರಿಪೇರಿ ಇದ್ದರೆ, ಮೊಬೈಲ್ ತೊಗೊಳೋದಿದ್ರೆ ಅಲ್ಲೂ ಕೂಡ ತೊಗೋಬೋದು. ಹಾಗೆ ನೋಡಿದ್ರಲ್ವ, ಚೆನ್ನಾಗಿದೆ. ನಾನು ಒಂದಿಷ್ಟು ತರಕಾರಿಗಳನ್ನು ತಗೊಂಡೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ತುಂಬಾ ಫ್ರೆಶ್ ತರಕಾರಿಗಳು ಸಿಗುತ್ತೆ. ಒಳ್ಳೊಳ್ಳೆ ಹಣ್ಣುಗಳನ್ನು ತರಕಾರಿಗಳನ್ನು ತಗೊಂಡು ತಿಂದು ಖುಷಿಯಾಗಿರಿ. ನನ್ನ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.